R B ಐನ ಈ ಹೊಸ rule ಬಂದ ಮೇಲೆ ಬ್ಯಾಂಕಿಗೆ ನಾವು ಲಾಸ್ ಆಗುತ್ತೆ, ಬಟ್ ನಿಮ್ಮ ಲೋನ್ನ ಇ ಎಮ್ I ಇನ್ನೂ ಕಮ್ಮಿ ಆಗುತ್ತೆ ಆ್ಯಂಡ್ ನಿಮಗೆ ಇದರಿಂದ ತುಂಬ ಲಾಭ ಇದೆ. ಇದಕ್ಕೆ ನಿಮ್ಮ home loan, personal loan, car loan floating loan ಆಗಿರಬೇಕು. ಹೇಗೆ ಅಂತ ಜಸ್ಟ್ ಒಂದು ನಿಮಿಷದಲ್ಲಿ ಹೇಳ್ತೀನಿ ನೋಡಿ. ನೀವು ಯಾವುದೇ ಬ್ಯಾಂಕಿಂದ ಫ್ಲೋಟಿಂಗ್ ಲೋನ್ ತಗೊಂಡಾಗ ಇ ಎಮ್ ಐನಲ್ಲಿ ಎರಡು ಪಾರ್ಟ್ಸ್ ಇರುತ್ತೆ. ಮೊದಲನೇದು R B I benchmark rate, ಎರಡನೇದು ನಿಮ್ಮ bank spread. Bank spread ನಿಮ್ಮ credit score, loan tenure, bank profit margin ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟು ದಿನ ನಿಮ್ಮ ಕ್ರೆಡಿಟ್ ಸ್ಕೋರ್ ಮತ್ತು ರೀಪೇಮೆಂಟ್ ಹಿಸ್ಟ್ರಿ ಚೆನ್ನಾಗಿದ್ರೂ ಕೂಡ R B I rules ಪ್ರಕಾರ ನಿಮ್ಮ ಲೋನ್ನಲ್ಲಿ ಇಂಟ್ರೆಸ್ಟ್ ರೇಟ್ನ ಚೇಂಜ್ ಮಾಡೋ ಅಂತ ಆಪ್ಷನ್ ಮೂರು ವರ್ಷಕ್ಕೆ ಒಮ್ಮೆ ಕೊಡ್ತಾ ಇದ್ರು. ಗುಡ್ ನ್ಯೂಸ್ ಏನು ಅಂದರೆ, ಅಕ್ಟೋಬರ್ ಫಸ್ಟಿಂದ R B I ಈ ರೂಲ್ನ ತೆಗ್ದಾಕಿದೆ. ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಇಂಟ್ರೆಸ್ಟ್ ರೇಟ್ನ ಕಮ್ಮಿ ಮಾಡಿ ಇ ಎಮ್ ಐನ ಕೂಡ ಕಮ್ಮಿ ಮಾಡ್ಕೊಳ್ಳೋಕೆ ಕೇಳ್ಕೋಬಹುದು. ಈ ಚೇಂಜಸ್ಸಿಂದ ನಿಮ್ಮ ಉಳಿದಿರೋ ಇ ಎಮ್ ಐಸ್ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗಿ ಸಖತ್ ಲಾಭ ಸಿಗುತ್ತೆ. ಜ್ಞಾಪಕ ಇರಲಿ, ಇದು ಆಟೋಮೆಟಿಕ್ ಪ್ರೋಸೆಸ್ ಆಗಿರಲ್ಲ. ಸೊ ನೀವೇ ನಿಮ್ಮ ಕ್ರೆಡಿಟ್ ಸ್ಕೋರ್ನ ಚೆಕ್ ಮಾಡಿಕೊಂಡು ಬ್ಯಾಂಕಿಗೆ ಹೋಗಿ ಇದನ್ನು ಕೇಳಬೇಕು. ಬಟ್ ನಿಮ್ಮ ಬ್ಯಾಂಕ್ ಒಪ್ಪಿಲ್ಲ ಅಂದರೆ, ನೀವು ಬೇರೆ ಬ್ಯಾಂಕ್ ಕಮ್ಮಿ ಇಂಟ್ರೆಸ್ಟ್ ರೇಟ್ಗೆ ಕೊಡೋಕೆ ರೆಡಿ ಇದೆ ಅಂದರೆ ಸಾಕು, ನಿಮ್ಮ ಬ್ಯಾಂಕ್ ಈ ನಿಮ್ಮ ಲೋನ್ ಇಂಟ್ರೆಸ್ಟ್ನ ಕಮ್ಮಿ ಮಾಡ್ತಾರೆ. ಆರ್ ಬಿ ಐನ ಈ ಹೊಸ ರೂಲ್ನ ಸರ್ಕ್ಯುಲರ್ ಬೇಕಿದ್ದಲ್ಲಿ ಆರ್ ಬಿ ಐ ಅಂತ ಟೈಪ್ ಮಾಡಿ ಕಮೆಂಟ್ ಮಾಡಿ, ನಾನು ನಿಮಗೆ ಕಳಿಸ್ತೀನಿ. ಆ್ಯಂಡ್ ಈ ವಿಡಿಯೋನ ಲೋನ್ ತೊಗೊಂಡಿರೋಂಥ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಕಳಿಸಿ. ಹಾಗೆ ದುಡ್ಡು ಉಳಿಸೋವಂಥ ಈ ಥರದ ಟಿಪ್ಸ್ಗೆ ದುಡ್ಡೇ ದೊಡ್ಡಪ್ಪನ ಫಾಲೋ ಮಾಡಿ.
Duddeedoddappa ಅಂದ ನಮ್ಮಪ್ಪ ಗುಂಡಪ್ಪ.